ಗುರುವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ನ ಬಗ್ಗೆ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಈ ಒಂದು ಇನ್ಫಾರ್ಮೇಶನ್ ಅನ್ನ ನೋಡ್ತಾ ಹೋಗೋಣ. ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ ನಿನ್ನೆ ಎಪಿಸೋಡ್ ನ ನಂತರ ಈ ರೀತಿಯಾಗಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಬನ್ನಿ ಹಾಗಾದ್ರೆ ತಡ ಮಾಡ್ದೇನೆ ಎಲ್ಲ ಇನ್ಫಾರ್ಮೇಶನ್ ಅನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇವತ್ತು ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಏನಿತ್ತು, ಆ ಒಂದು ವೋಟಿಂಗ್ ರಿಸಲ್ಟ್ ಅಲ್ಲಿ ಒಂಬತ್ತು ಮತ್ತು ಹತ್ತನೇ ಪ್ಲೇಸ್ ಅಲ್ಲಿ ಇದ್ದಂತಹ ಸ್ಪರ್ಧಿಗಳಿಗೆ ಎಷ್ಟು ವೋಟ್ ಪರ್ಸೆಂಟೇಜ್ ಇತ್ತೋ ಅಷ್ಟೇನೆ ಇದೆ, ಯಾವುದೇ ರೀತಿಯಾಗಿ ಬದಲಾವಣೆ ಕೂಡ ಆಗಿಲ್ಲ. ಹತ್ತನೇ ಪ್ಲೇಸ್ ಅಲ್ಲಿ ಜಾನ್ವಿ ಅವರಿದ್ರು, ಅವರಿಗೆ ಏಳು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ವೋಟ್ ಇತ್ತು, ಈಗಲೂ ಕೂಡ ಅಷ್ಟೇನೆ ಇದೆ. ಹಾಗೆಯೇ ಒಂಬತ್ತನೇ ಪ್ಲೇಸ್ ಅಲ್ಲಿ ರಿಷಾ ಗೌಡ ಅವರಿದ್ರು, ಏಳು ಪಾಯಿಂಟ್ ಐದು ಪರ್ಸೆಂಟೇಜ್ ವೋಟ್ ಇತ್ತು, ಈಗಲೂ ಕೂಡ ಅಷ್ಟೇನೆ ಇದೆ. ಬಟ್ ಮೇನ್ ಆಗಿ ಒಂದು ದೊಡ್ಡ ಬದಲಾವಣೆ ಆಗಿರೋದು ಎಂಟನೇ ಪ್ಲೇಸ್ ಅಲ್ಲಿ ಇರುವಂತಹ ಧ್ರುವಂತ್ ಅವರ ವೋಟಿಂಗ್ ರಿಸಲ್ಟ್ ಅಲ್ಲಿ. ಹೌದು, ಧ್ರುವಂತ್ ಅವರು ನಿನ್ನೆ ಗೇಮ್ ಅಲ್ಲಿ ತಾನು ಗೇಮನ್ನ ಆಡ್ಲೇಬೇಕು ಅಂತ ಹೇಳಿ ಹಠ ಹಿಡಿದು ಕೂತ್ಕೊಳ್ತಾರೆ ಅಶ್ವಿನಿ ಅವರ ಜೊತೆ. ಮತ್ತು ಅಶ್ವಿನಿ ಅವರು ಇದನ್ನ ಮೊದಲು ಒಪ್ಕೊಂಡಿರ್ಲಿಲ್ಲ, ಧನುಷ್ ಅವರು ಆಡ್ಲಿ ಅಂತ ಹೇಳ್ತಾ ಇದ್ರು. ಆದ್ರೂ ಕೂಡ ಧ್ರುವಂತ್ ಅವರು ಹಠ ಬಿಡೋದಿಲ್ಲ, ತಾನು ಈ ಗೇಮನ್ನ ಆಡೇ ಆಡ್ತೀನಿ, ನನ್ ಕಾನ್ಫಿಡೆನ್ಸ್ ಇದೆ ಅಂತ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಈ ಗೇಮನ್ನ ಆಡ್ತಾರೆ ಕೂಡ, ಹಾಗೇನೆ ಗೇಮಲ್ಲಿ ವಿನ್ ಕೂಡ ಆಗ್ತಾರೆ. ಇವರ ಒಂದು ಗೇಮ್ ಆಡಿದಂತಹ ರೀತಿ ಏನಿದೆ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ತುಂಬಾನೇ ಹಿಂದೆ ಇದ್ರು ಅವರು ಗೇಮಲ್ಲಿ. ಬಟ್ ಧ್ರುವಂತ್ ಅವರು ಗೇಮನ್ನ ಆಡೋದಕ್ಕೆ ಶುರು ಮಾಡಿದಾಗ ಆ ಗೇಮನ್ನ ತುಂಬಾನೇ ಒಳ್ಳೆಯ ರೀತಿನಲ್ಲಿ ಪಿಕಪ್ ಮಾಡ್ತಾರೆ, ಹಾಗೇನೆ ವಿನ್ ಕೂಡ ಮಾಡಿಸ್ಕೊಡ್ತಾರೆ. ಸೊ ಇದರಿಂದಾಗಿ ಇವರಿಗೆ ತುಂಬಾ ಜನ ಮೆಚ್ಕೊಂಡಿದ್ದಾರೆ ಮತ್ತು ಅವರ ಸ್ಟ್ಯಾಂಡ್ ತಗೊಂಡಂತಹ ರೀತಿ ಕೂಡ ತುಂಬಾ ಜನರಿಗೆ ಇಷ್ಟ ಆಗಿದೆ. ಗೇಮ್ ಆಡಿದಂತಹ ರೀತಿ ಕೂಡ ಸಖತ್ ಹೈಲೈಟ್ ಆಯ್ತು ಅಂತ ಕಾಣಿಸುತ್ತೆ. ಸೊ ಜಾಸ್ತಿ ಓಟುಗಳು ಬಂದಿದಾವೆ ಇವರಿಗೆ. ಇವಾಗ ಗುರುವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ ಇವರಿಗೆ ಏಳು ಪಾಯಿಂಟ್ ಎಂಟು ಪರ್ಸೆಂಟೇಜ್ ಓಟುಗಳಾಗಿದ್ದಾವೆ. ಇವತ್ತು ಬೆಳಗ್ಗೆನೆ ಏಳು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟ್ ಇತ್ತು, ಬಟ್ ಬರೋಬ್ಬರಿ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಇವರಿಗೆ ಜಾಸ್ತಿ ಓಟುಗಳು ಬಂದಿದ್ದು ಒಳ್ಳೆಯ ವೋಟಿಂಗ್ ಗಳನ್ನ ಗಳಿಸ್ಕೊಳ್ತಾ ಇದ್ದಾರೆ. ಇವರಾದ ನಂತರ ಅಭಿಷೇಕ್ ಶ್ರೀಕಾಂತ್ ನಿನ್ನೆ ರಾತ್ರಿ ಏನಿದೆ ಎಂಟು ಪಾಯಿಂಟ್ ಒಂದು, ಎಂಟು ಪಾಯಿಂಟ್ ಎರಡು ಈ ಸಮಥಿಂಗ್ ನಲ್ಲಿ ಅವರಿಗೆ ವೋಟಿಂಗ್ ರಿಸಲ್ಟ್ ಇತ್ತು. ಇವತ್ತು ಬೆಳಿಗ್ಗೆ ಎಂಟು ಪರ್ಸೆಂಟೇಜ್ಗೆ ಬಂದು ನಿಂತಿದ್ರು. ಬಟ್ ಇವಾಗ ಎಷ್ಟಾಗಿದೆ ಅಂತ ಹೇಳಿದ್ರೆ ಮತ್ತೆ ಪಾಯಿಂಟ್ ಒನ್ ಪರ್ಸೆಂಟೇಜ್ ಕಡಿಮೆ ಆಗಿದೆ. ಸೆವೆನ್ ಪಾಯಿಂಟ್ ನೈನ್ ಪರ್ಸೆಂಟೇಜ್ ಓಟುಗಳು ಮಾತ್ರನೇ ಅಭಿಷೇಕ್ ಶ್ರೀಕಾಂತ್ ಅವರಿಗೆ ಇದೆ. ಇವರು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆಯನ್ನು ಆಗಿದ್ದಾರೆ. ಬಟ್ ಇವರು ನಡ್ಕೊಂಡಂತಹ ರೀತಿ ಕೆಲವರಿಗೆ ಇಷ್ಟ ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ. ಅಶ್ವಿನಿ ಅವರಿಗೆ ತೀರಾ ಬಕೆಟ್ ಹಿಡಿತಾ ಇದ್ದಾರೆ ಅನ್ನುವಂತಹ ಒಪಿನಿಯನ್ ಕೂಡ ಸಾಕಷ್ಟು ಸ್ಪ್ರೆಡ್ ಆಗ್ತಾ ಇದೆ. ಇಲ್ಲಿ ಅಭಿಷೇಕ್ ಅವ್ರು ಹೇಳ್ತಾ ಇದ್ರು, ಅಶ್ವಿನಿ ಅವರ ಜಾಗದಲ್ಲಿ ನಮ್ಮ ತಾಯಿ ಇದ್ದಿದ್ರೆ ನಾವು ಗಿಲ್ಲಿಗೆ ಆ ರೀತಿಯಾಗಿ ಮಾತಾಡೋದಕ್ಕೆ ಬಿಡ್ತಾ ಇದ್ವಾ ಅಂತ ಹೇಳಿ ಎಕ್ಸಾಂಪಲ್ ಅನ್ನ ಕೊಡ್ತಾ ಇದ್ದಾರೆ. ಆ ರೀತಿಯಾಗಿ ನೋಡಕ್ ಹೋದ್ರೆ ಅಶ್ವಿನಿ ಅವರ ಸ್ಥಾನದಲ್ಲಿ ನಿಮ್ಮ ತಾಯಿಯವರನ್ನ ನೋಡ್ತೀರಾ ಅಂತ ಹೇಳಿದ್ರೆ ನೀವು ಇವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದೇ ಒಳ್ಳೇದು. ಅಶ್ವಿನಿ ಅವರಿಗೆ ಟ್ರೋಫಿ ಗೆದ್ರೆ ಸಾಕಲ್ವಾ, ನೀವ್ ಯಾಕೆ ಗೆಲ್ತೀರಾ? ಸೊ ನೀವ್ ಯಾಕೆ ಬಿಗ್ ಬಾಸ್ ಬಂದಿದ್ದೀರಾ, ನೀವು ಮನೆಗೆ ಹೋಗ್ಬೋದಲ್ವಾ? ಸೊ ಕಿಚ್ಚ ಸುದೀಪ್ ಅವರೇನೆ ಹೇಳಿದ್ರು, ಬಿಗ್ ಬಾಸ್ ಮನೆ ಒಳಗಡೆ ನೀವು ಸಂಬಂಧವನ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ ಹೋಗ್ಬೇಡಿ, ಏನೇ ಇದ್ರು ಕೂಡ ಅದನ್ನೆಲ್ಲ ಬಿಗ್ ಬಾಸ್ ಇಂದ ಹೊರಗಡೆ ಇಟ್ಕೊಳ್ಳಿ ಅಂತ ಹೇಳಿ. ಬಟ್ ಇಲ್ಲಿ ಅಭಿಷೇಕ್ ಅವರು ಎಮೋಷನಲ್ ಆಗಿ ಒಂದು ಹೊಸ ಟ್ರ್ಯಾಕ್ ಅನ್ನ ರೆಡಿ ಮಾಡೋ ರೀತಿನಲ್ಲಿ ಕಾಣಿಸ್ತಾ ಇದ್ದಾರೆ. ಬಟ್ ಇದು ಹೊರಗಡೆ ನೋಡೋರ್ಗಂತೂ ಕ್ಲಿಯರ್ ಆಗಿ ಬಕೆಟ್ ಹಿಡಿಯೋ ರೀತಿನಲ್ಲೇನೆ ಕಾಣಿಸ್ತಾ ಇದೆ. ಸ್ವಲ್ಪ ಜನರಿಗೆ ಇಷ್ಟ ಆಗಿಲ್ಲ ಅಂತ ಕಾಣಿಸುತ್ತೆ, ನನಗೂ ಕೂಡ ಪರ್ಸನಲ್ ಇಷ್ಟ ಆಗಿಲ್ಲ. ಸೊ ಹೀಗಾಗಿ ಕಡಿಮೆ ಓಟುಗಳು ಬಂದಿರೋ ಚಾನ್ಸಸ್ ಇದಾವೆ. ಸೆವೆನ್ ಪಾಯಿಂಟ್ ನೈನ್ ಪರ್ಸೆಂಟೇಜ್ ಮಾತ್ರನೇ ಇದೆ ಮತ್ತು ಇವರು ಏಳನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಇವಾಗ ಇಂಟ್ರೆಸ್ಟಿಂಗ್ ವಿಷಯ ನೋಡಿ, ಧ್ರುವಂತ್ ಅವರು ಸೆವೆನ್ ಪಾಯಿಂಟ್ ಎಂಟು ಪರ್ಸೆಂಟೇಜ್ ಓಟುಗಳನ್ನ ಗಳಿಸ್ಕೊಂಡಿದ್ದಾರೆ. ಅಭಿಷೇಕ್ ಅವರಿಗಿಂತ ಕೇವಲ ಪಾಯಿಂಟ್ ಒನ್ ಪರ್ಸೆಂಟೇಜ್ ಮಾತ್ರನೇ ಕಡಿಮೆ. ಸೊ ಹೀಗಾಗಿ ಧ್ರುವಂತ್ ಅವರು ಎಂಟನೇ ಪ್ಲೇಸ್ ಇಂದ ಏಳನೇ ಪ್ಲೇಸಿಗೆ ಬರುವಂತಹ ಎಲ್ಲಾ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ನೋಡೋಣ, ಮುಂದೆ ಏನಾದರೂ ಬದಲಾವಣೆಗಳಾದ್ರೆ ಅದನ್ನ ಅಪ್ಡೇಟ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ರಾಶಿಕಾ ಅವರು ಆರನೇ ಪ್ಲೇಸ್ ಅಲ್ಲಿ ಇದ್ದಾರೆ. ಒಂಬತ್ತು ಪಾಯಿಂಟ್ ಆರು ಪರ್ಸೆಂಟೇಜ್ ವೋಟ್ ಇತ್ತು ಇವತ್ತು ಬೆಳಿಗ್ಗೆ, ಬಟ್ ಇವಾಗ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟೇಜ್ ವೋಟ್ ಆಗಿದೆ. ಪಾಯಿಂಟ್ ಒನ್ ಪರ್ಸೆಂಟೇಜ್ ವೋಟಿಂಗ್ ನಲ್ಲಿ ಜಾಸ್ತಿ ಆಗಿರುವಂತದ್ದು. ಬಟ್ ಒಂದು ಬದಲಾವಣೆ ಆಗಿರೋದೆಲ್ಲಿ ಅಂತ ಹೇಳಿದ್ರೆ ಸ್ಪಂದನಾ ಸೋಮಣ್ಣ ಅವರಿಗೆ, ಇವರಿಗೆ ಒಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟುಗಳಾಗಿದ್ದಾವೆ. ಇವತ್ ಇವತ್ತು ಬೆಳಿಗ್ಗೆನೆ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟೇಜ್ ಓಟ್ ಇತ್ತು, ಬಟ್ ಇವಾಗ ಒಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಆಗಿದೆ. ಇವರ ಫ್ಯಾನ್ಸ್ ತುಂಬಾನೇ ಚೆನ್ನಾಗಿ ವೋಟ್ ಮಾಡಿದ್ದಾರೆ, ಸಪೋರ್ಟ್ ಮಾಡೋದಕ್ಕೆ ಅಂತ ಕಾಣಿಸುತ್ತೆ. ಸೊ ಒಳ್ಳೆ ಓಟುಗಳು ಬಂದು ಐದನೇ ಪ್ಲೇಸ್ ಅಲ್ಲಿ ಇದ್ದಾರೆ ಸ್ಪಂದನಾ ಸೋಮಣ್ಣ ಅವರು ಮತ್ತು ರಾಶಿಕಾ ಅವರಿಗಿಂತ ಪಾಯಿಂಟ್ ಟೂ ಪರ್ಸೆಂಟೇಜ್ ಇವರಿಗೆ ವೋಟಿಂಗ್ ಅಲ್ಲಿ ಜಾಸ್ತಿ ಬಂದಿದೆ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ಸೂರಜ್ ಸಿಂಗ್, ತುಂಬಾನೇ ಓಟುಗಳು ಕಡಿಮೆ ಬಂದಿದಾವೆ ಇವರಿಗೆ. ಯಾಕಂತ ಹೇಳಿದ್ರೆ ಬೆಳಿಗ್ಗೆನೆ ಹತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟುಗಳಿದ್ವು, ಬಟ್ ಇವಾಗ ಹತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟಿಗೆ ಬಂದು ನಿಂತಿದೆ. ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಈ ರೇಂಜಿಗೆ ಡಿಪ್ ಆಗಿದೆ ಅಂತ ಹೇಳಿದ್ರೆ ನಿನ್ನೆ ಇವರ ಪರ್ಫಾರ್ಮೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗಿರುತ್ತೆ. ಜೊತೆಗೆ ಅವರು ಬೆನ್ ಹಿಂದೆ ಮಾತಾಡ್ತಾ ಇರೋದು ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಮತ್ತೆ ವೀಕ್ ಡೇಸ್ ಅಲ್ಲಿ ಏನೂ ಕೂಡ ಅಭಿಪ್ರಾಯಗಳನ್ನ ಹೇಳ್ಕೊಳ್ಳೋದೇ ಇಲ್ಲ. ಬಟ್ ವಾರಾಂತ್ಯದಲ್ಲಿ ಸುದೀಪ್ ಅವ್ರು ಬಂದಾಗ ಅವ್ರ ಮುಂದೆ ಎಲ್ಲ ಅಭಿಪ್ರಾಯಗಳನ್ನ ಹೇಳ್ಕೊಳ್ತಾರೆ. ಸೊ ವಾರಾಂತ್ಯದಲ್ಲಿನೇ ಒಂದ್ ರೀತಿಯಾಗಿರ್ತಾರೆ, ವಾರದ ಎಪಿಸೋಡ್ಗಳಲ್ಲಿ ಒಂದ್ ರೀತಿಯಾಗಿರ್ತಾರೆ. ತುಂಬಾ ಒಪಿನಿಯನ್ ಅವ್ರ ಮನಸ್ಸಲ್ಲಿ ಇರುತ್ತೆ, ಬಟ್ ಅದನ್ನ ಹೇಳ್ಕೊಳ್ಳೋದಿಲ್ಲ ಯಾರ ಮುಂದೆ ಕೂಡ. ವಾರಾಂತ್ಯದಲ್ಲಿ ಅದನ್ನ ಬಂದು ಹೇಳ್ತಾರೆ. ಇದರ ಜೊತೆಗೆ ಅವರು ಟಾಸ್ಕ್ ಅಲ್ಲಿ ತಾನು ಚೆನ್ನಾಗಿ ಆಡ್ತೀನಿ ಅನ್ನುವಂತಹ ಒಂದು ಅತಿಯಾದ ಕಾನ್ಫಿಡೆನ್ಸ್ ಇತ್ತು ಅವರಿಗೆ. ಬಟ್ ಆಡಿರುವಂತಹ ಎರಡೂ ಟಾಸ್ಕ್ ಅಲ್ಲೂ ಕೂಡ ಮೊದಲು ಕ್ವಿಟ್ ಮಾಡಿದ್ದು ಇವರೇನೆ. ಮೊದಲನೇ ಟಾಸ್ಕ್ ಅಲ್ಲಿ ಇವರೇ ಕ್ವಿಟ್ ಮಾಡಿದ್ರು. ಸೆಕೆಂಡ್ ಟಾಸ್ಕ್ ಅಲ್ಲಿ ಇವರು ಆ ಗೇಮ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೆ ಆಗಿಲ್ಲ. ಅದು ಕೂಡ ರಾಶಿಕಾ ಕಾವ್ಯ ಅವರು ಗೇಮ್ ಅನ್ನ ತುಂಬಾನೇ ಲೀಡಿಗೆ ತಂದು ಕೊಟ್ಟಿದ್ರು ಇವರಿಗೆ. ಬಟ್ ಸ್ಟಿಲ್ ಸೂರಜ್ ಅವರು ಆ ಒಂದು ಲೀಡ್ ಅನ್ನ ಕಳ್ಕೊಂಡು ಧ್ರುವಂತ್ ಅವರ ವಿರುದ್ಧ ಸೋಲ್ತಾರೆ. ಸೊ ಇದು ಅವರಿಗೆ ತುಂಬಾನೇ ಎಫೆಕ್ಟ್ ಆಗಿದೆ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ಓಟ್ಗಳು ತುಂಬಾನೇ ಕಡಿಮೆ ಬಂದಿದ್ದಾವೆ. ಬಟ್ ನಾಲ್ಕನೇ ಪ್ಲೇಸ್ ಅಲ್ಲೇನೆ ಇದ್ದಾರೆ. ಬಟ್ ಹತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟೇಜ್ ಓಟ್ ಇದ್ದಿದ್ದು ಹತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ ಓಟ್ಗೆ ಬಂದು ನಿಂತಿದೆ. ಇನ್ನು ಅಶ್ವಿನಿ ಗೌಡ ಉಪವಾಸ ಸತ್ಯಾಗ್ರಹ ಬೇರೆ ಮಾಡ್ತಾ ಇದ್ದಾರೆ ಇವತ್ತು. ಸ್ಟಿಲ್ ಜನರಿಗಂತೂ ಇಷ್ಟ ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ. ಹನ್ನೊಂದು ಪಾಯಿಂಟ್ ಒಂದು ಪರ್ಸೆಂಟೇಜ್ ಓಟ್ ಇತ್ತು ಇವತ್ತು ಬೆಳಿಗ್ಗೆ, ಬಟ್ ಇವಾಗ ಹತ್ತು ಪಾಯಿಂಟ್ ಒಂಬತ್ತಕ್ಕೆ ಬಂದು ನಿಂತಿದೆ. ಹನ್ನೊಂದರ ರೇಂಜ್ ಅಲ್ಲಿ ಇದ್ದವರು ಇವಾಗ ಹತ್ತು ಪಾಯಿಂಟ್ ಒಂಬತ್ತಕ್ಕೆ ಬಂದು ಕೂತಿದ್ದಾರೆ. ಇನ್ನು ನೆಕ್ಸ್ಟ್ ಎರಡನೇ ಪ್ಲೇಸ್ ಅಲ್ಲಿ ಇರುವಂತಹ ಮಾಳು ನಿಪಾನಾಳ್, ಇವರಿಗೂ ಕೂಡ ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ಕಡಿಮೆ ಬರೋದಕ್ಕೆ ಶುರು ಆಗಿದೆ. ಹನ್ನೆರಡು ಪಾಯಿಂಟ್ ಮೂರು ಪರ್ಸೆಂಟೇಜ್ ವೋಟ್ ಇತ್ತು ಇವತ್ತು ಬೆಳಗ್ಗೆನೆ, ಬಟ್ ಇವಾಗ ಹನ್ನೆರಡು ಪಾಯಿಂಟ್ ಒಂದು ಪರ್ಸೆಂಟೇಜ್ ವೋಟ್ ಆಗಿದೆ. ಇಲ್ಲಿ ನೀವು ಒಂದು ವಿಷಯವನ್ನ ಗಮನಿಸಬೇಕಾಗಿರೋದೇನಪ್ಪಾ ಅಂತ ಹೇಳಿದ್ರೆ, ಟಾಪ್ ಫೋರ್ ಅಲ್ಲಿರುವಂತಹ ಮೂರು ಜನ ಸ್ಪರ್ಧಿಗಳು, ಅಂದ್ರೆ ನಾಲ್ಕನೇ ಪ್ಲೇಸ್ ಅಲ್ಲಿ ಇರುವಂತಹ ಸೂರಜ್ ಸಿಂಗ್, ಮೂರನೇ ಪ್ಲೇಸ್ ಅಲ್ಲಿ ಇರುವಂತಹ ಅಶ್ವಿನಿ ಗೌಡ ಮತ್ತೆ ಎರಡನೇ ಪ್ಲೇಸ್ ಅಲ್ಲಿ ಇರುವಂತಹ ಮಾಳು ನಿಪಾನಾಳ್, ಈ ಮೂವರಿಗೂ ಕೂಡ ವೋಟಿಂಗ್ ಪರ್ಸೆಂಟೇಜ್ ಅಲ್ಲಿ ಕಡಿಮೆ ಆಗಿದೆ. ಸೂರಜ್ ಅವರಿಗೆ ಪಾಯಿಂಟ್ ಫೋರ್ ಪರ್ಸೆಂಟೇಜ್ ಕಡಿಮೆ ಆಗಿದೆ, ಅಶ್ವಿನಿ ಗೌಡ ಅವರಿಗೆ ಪಾಯಿಂಟ್ ಟೂ ಪರ್ಸೆಂಟೇಜ್ ಕಡಿಮೆ ಆಗಿದೆ, ಮಾಳು ನಿಪಾನಾಳ್ ಅವರಿಗೂ ಕೂಡ ಪಾಯಿಂಟ್ ಟೂ ಪರ್ಸೆಂಟೇಜ್ ಕಡಿಮೆ ಆಗಿದೆ. ಟಾಪ್ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ವೋಟಿಂಗ್ಗಳು ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ ಇವರ ಪರ್ಫಾರ್ಮೆನ್ಸ್ ಕೂಡ ವೀಕ್ ಆಗ್ತಾ ಇದೆ ಅಂತಾನೆ ಅರ್ಥ. ಸೊ ಹೀಗಾಗಿ ವೀಕ್ ಆಗಿರುವಂತಹ ವೀಕ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಇವರಿಗೆ ಜನತೆ ಕೂಡ ಅದೇ ರೀತಿಯಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಓಟುಗಳು ಕಡಿಮೆ ಆಗ್ತಾ ಇದಾವೆ. ಬಟ್ ಒಂದನೇ ಪ್ಲೇಸ್ ಅಲ್ಲಿ ಇರುವಂತಹ ರಕ್ಷಿತಾ ಶೆಟ್ಟಿ ಇವರಿಗೆ ಮಾತ್ರ ಬರೋಬ್ಬರಿ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಪರ್ಸೆಂಟೇಜ್ ಅಲ್ಲಿ ಜಾಸ್ತಿ ಆಗಿದೆ.
ಇದನ್ನ ನೋಡ್ತಾ ಇದ್ರೆ ಒಂದು ರಕ್ಷಿತ್ ಅವರ ಫ್ಯಾನ್ಸ್ ಅಂತೂ ರಕ್ಷಿತ್ ಅವ್ರಿಗೆ ಓಟ್ ಹಾಕೇ ಹಾಕ್ತಾರೆ. ಇನ್ನು ಗಿಲ್ಲಿ ಈ ಸಲ ನಾಮಿನೇಷನ್ ಅಲ್ಲಿ ಬೇರೆ ಇಲ್ಲ. ಸೊ ಹೀಗಾಗಿ ಸ್ವಲ್ಪ ಓಟುಗಳನ್ನ ಇಲ್ಲಿ ರಕ್ಷಿತ್ ಅವ್ರಿಗೆ ಹಾಕಿರೋ ಚಾನ್ಸಸ್ ತುಂಬಾನೇ ಹೈ ಇದೆ. ಮತ್ತು ಸ್ಪಂದನ ಅವರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಕೂಡ ಅವ್ರಿಗೆ ವೋಟ್ ಮಾಡಿರಬಹುದೇನೋ, ಯಾಕಂತಂದ್ರೆ ಅವರ ಓಟ್ ಕೂಡ ಜಾಸ್ತಿ ಆಗಿದೆ. ಸ್ಪಂದನ ಅವರಿಗೂ ಕೂಡ ಅವ್ರದೇ ಆದಂತಹ ಫ್ಯಾನ್ ಬೇಸ್ ಇದೆ. ಸ್ಟಿಲ್ ಗಿಲ್ಲಿ ಅವರು ಈ ವಾರ ನಾಮಿನೇಟ್ ಆಗದೆ ಇರೋದ್ರಿಂದ ಗಿಲ್ಲಿ ಅವರನ್ನ ಸಪೋರ್ಟ್ ಮಾಡೋರು ಕೂಡ ಸ್ಪಂದನ, ರಕ್ಷಿತಾ ಇವರನ್ನೆಲ್ಲ ಸಪೋರ್ಟ್ ಮಾಡೋದಂತೂ ಕ್ಲಿಯರ್ ಆಗಿ ಗೊತ್ತೇ ಆಗುತ್ತೆ. ಸೊ ಇದರ ಪರಿಣಾಮ ವೋಟಿಂಗ್ ರಿಸಲ್ಟ್ ಅಲ್ಲಿ ಕೂಡ ಕಾಣಿಸ್ಕೊಂಡಿದೆ ಅಂತ ಗೊತ್ತಾಗ್ತಾ ಇದೆ. ಸೊ ಇದರಲ್ಲೇನೆ ಗೊತ್ತಾಗ್ತಾ ಇದೆ ಗಿಲ್ಲಿ ಫ್ಯಾನ್ಸ್ ನ ಪವರ್ ಯಾವ ರೇಂಜ್ ಇದೆ ಅಂತ ಹೇಳಿ. ವೋಟಿಂಗ್ ರಿಸಲ್ಟ್ ಅನ್ನ ಸ್ವಲ್ಪ ತಲೆ ಕೆಳಗೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಿಷಾ ಅವ್ರಿಗೆ ಇಷ್ಟೆಲ್ಲ ಹೆಂಗ್ ವೋಟ್ ಬರ್ತಾ ಇದೆ ಅಂತ ಅಬ್ಸರ್ವ್ ಮಾಡೋದಾದ್ರೆ ಗಿಲ್ಲಿ ಅವರ ಫ್ಯಾನ್ಸ್ ಮತ್ತು ಮ್ಯೂಟೆಂಟ್ ರಘು ಅವರ ಫ್ಯಾನ್ಸ್ ಇವರಿಗೂ ಕೂಡ ವೋಟ್ ಮಾಡಿರೋ ಚಾನ್ಸಸ್ ಇದೆ. ಮೇನ್ ರೀಸನ್ ರಿಷಾ ಇಷ್ಟ ಅಂತ ಅಲ್ಲ, ಬಟ್ ಜಾನ್ವಿ ಅವರು ಬಾಟಮಿಗೆ ಬರಲಿ ಅಥವಾ ಬೇರೆ ಸ್ಪರ್ಧಿಗಳು ಬಾಟಮಿಗೆ ಬಂದು ಅವ್ರು ಎಲಿಮಿನೇಟ್ ಆಗಲಿ, ರಿಷಾ ಅವರು ಹಾಗೇನೆ ಉಳ್ಕೊಳ್ಳಿ ಅನ್ನುವಂತಹ ಉದ್ದೇಶದಿಂದ ಆಗಿರಬಹುದು. ಒಟ್ಟಾರೆಗೆ ರಿಷಾ ಅವರಿಗಂತೂ ಇದು ಅಡ್ವಾಂಟೇಜ್ ಆಗ್ತಾ ಇದೆ, ವೋಟ್ಗಳಂತೂ ಬರ್ತಾ ಇದ್ದಾವೆ. ಸೊ ಇದಿಷ್ಟು ವೋಟಿಂಗ್ ಪರ್ಸೆಂಟೇಜ್ ನ ಬಗ್ಗೆ ಇನ್ಫಾರ್ಮೇಶನ್. ಗುರುವಾರ ಮಧ್ಯಾಹ್ನ ತನಕ ಬಂದಿರುವಂತಹ ವೋಟಿಂಗ್ ರಿಸಲ್ಟ್ ನ ಇನ್ಫಾರ್ಮೇಶನ್ ಇದಾಗಿದೆ. ಸೊ ಮಧ್ಯಾಹ್ನದಿಂದ ಸಂಜೆ ತನಕ ಬರುವಂತಹ ವೋಟ್ಗಳನ್ನ ಕನ್ಸಿಡರ್ ಮಾಡುವಾಗ ಆಲ್ಮೋಸ್ಟ್ ದೊಡ್ಡ ಬದಲಾವಣೆಗಳಾಗೋದು ಇದೇ ಸಮಯದಲ್ಲೇ. ಯಾಕಂತಂದ್ರೆ ತುಂಬಾ ಜನ ಇವಾಗ ಮಧ್ಯಾಹ್ನ ಬರುವಂತಹ ಪ್ರೋಮೋನ ನೋಡಿರ್ತಾರೆ, ಆ ಸಮಯದಲ್ಲಿ ವೋಟ್ ಮಾಡೋರು ಕೂಡ ಇರ್ತಾರೆ. ಮತ್ತೆ ಇವಾಗ ಕೇವಲ ಒಂದು ದಿನ, ನಾಳೆ ಒಂದಿನ ಪೂರ್ತಿ ವೋಟ್ ಮಾಡೋದಕ್ಕೆ ಚಾನ್ಸ್ ಇದೆ ಮತ್ತು ನಾಡ್ದು ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಮಾತ್ರನೇ ಚಾನ್ಸ್ ಇರೋದ್ರಿಂದ ಯಾರೆಲ್ಲ ವೋಟ್ ಮಾಡಿಲ್ವೋ ಅವರೆಲ್ಲರೂ ಕೂಡ ಇವಾಗ ವೋಟ್ ಮಾಡೋದಕ್ಕೆ ಶುರು ಆಗ್ತಾರೆ. ಇನ್ನು ಮೇಲೆ ಅಸಲಿ ಮಜಾ ಶುರು ಆಗೋದು. ಆಲ್ಮೋಸ್ಟ್ ತುಂಬಾನೇ ಬದಲಾವಣೆಗಳಾಗ್ತವೆ ವೋಟಿಂಗ್ ರಿಸಲ್ಟ್ ಅಲ್ಲಿ. ಅದರಲ್ಲೂ ಕೂಡ ಅತಿ ಹೆಚ್ಚು ಫ್ಯಾನ್ ಬೇಸ್ ಅನ್ನು ಹೊಂದಿರುವಂತಹ ಗಿಲ್ಲಿ, ಸೊ ಇವರು ಈ ಸಲ ನಾಮಿನೇಟ್ ಆಗಿಲ್ಲ. ಜೊತೆಗೆ ಕಾವ್ಯ ಶೈವ ಅವರು ಕೂಡ ನಾಮಿನೇಟ್ ಆಗಿಲ್ಲ, ಮ್ಯೂಟೆಂಟ್ ರಘು ಅವರು ನಾಮಿನೇಟ್ ಆಗಿಲ್ಲ. ಸೊ ಇವರ ಫ್ಯಾನ್ಸ್ ಎಲ್ಲರೂ ಕೂಡ ಬೇರೆಯವ್ರಿಗೆ ವೋಟ್ ಮಾಡ್ತಾರೆ ಇವಾಗ. ಸೊ ಅದು ಯಾರಿಗೆ ವೋಟ್ ಮಾಡ್ತಾರೆ, ಸೊ ಅದು ಸಖತ್ ಇಂಪ್ಯಾಕ್ಟ್ ಆಗುತ್ತೆ. ಮತ್ತೆ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ವೋಟ್ ಮಾಡೋದಿಲ್ಲ, ಒಂದು ಗ್ರೂಪ್ ಅಂತ ತಿಳ್ಕೊಳ್ಳಿ, ಹಂಗೇನೆ ವೇಟ್ ಮಾಡ್ತಾ ಇರ್ತಾರೆ. ನಂತರ ಸಡನ್ ಆಗಿ ವೋಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಆ ರೀತಿಯಾಗಿ ಕೂಡ ಆಗುವಂತಹ ಚಾನ್ಸಸ್ ಇರುತ್ತೆ. ಇವಾಗ ನೋಡೋಣ, ಇವಾಗ ಗುರುವಾರ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಂತೂ ಮುಗೀತು. ಗುರುವಾರ ಸಂಜೆಯ ವೋಟಿಂಗ್ ರಿಸಲ್ಟ್ ಅಲ್ಲಿ ಏನಾದ್ರೂ ದೊಡ್ಡ ಬದಲಾವಣೆಗಳು ಆಗ್ತಾವಾ ಇಲ್ವಾ ಅನ್ನೋದನ್ನ ಕಾದು ನೋಡೋಣ. ಬಟ್ ಈ ಒಂದು ಗುರುವಾರದ ಮಧ್ಯಾಹ್ನದ ವೋಟಿಂಗ್ ರಿಸಲ್ಟ್ ಅಲ್ಲಿ ದೊಡ್ಡ ಬದಲಾವಣೆ ಅಂತ ಹೇಳಿದ್ರೆ ಅಥವಾ ದೊಡ್ಡ ಒಂದು ಶಾಕ್ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಟಾಪ್ ಫೋರ್ ಅಲ್ಲಿ ಇರುವಂತಹ ಮೂರು ಜನ ಸ್ಪರ್ಧಿಗಳಿಗೆ ಎರಡರಿಂದ ಎರಡು, ಮೂರು, ನಾಲ್ಕು ಪ್ಲೇಸ್ ಅಲ್ಲಿ ಇರುವಂತಹ ಸ್ಪರ್ಧಿಗಳಿಗೆ ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಗ್ತಾ ಇರೋದು ಒಂದು ಬಿಗ್ಗೆಸ್ಟ್ ಶಾಕ್ ಅಂತಾನೆ ಹೇಳ್ಬಹುದು. ಸಂಜೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಇದರಲ್ಲಿ ಏನು ಚೇಂಜಸ್ ಆಗುತ್ತೆ ಅದರ ಬಗ್ಗೆ ಆದಷ್ಟು ಬೇಗ ಅಪ್ಡೇಟ್ ಅನ್ನ ಕೊಡ್ತೀನಿ. ಅಲ್ಲೇ ತನಕ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಕೊಡಿರಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ, ವಿಡಿಯೋನ ಆದಷ್ಟು ನಿಮ್ಮ ಎಲ್ಲ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.